ಹಾಯ್, ಹಲೋ, ನಮಸ್ತೆ. ಇದು ಸಂಜನಾ. ಫ್ರೆಂಡ್ಸ್, ಒಂದು ಒಳ್ಳೆಯ ಬೆಳಗಿನ ಬ್ರೇಕ್ಫಾಸ್ಟ್ ತಂದಿದ್ದೇನೆ. ಫ್ರೆಂಡ್ಸ್, ಅದಕ್ಕೂ ಮೊದಲು ಇದು ಸಂಜನಾ ಕ್ರಿಯೇಷನ್ಸ್. ಯಾರು ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಬೆಳಗಿನ ಒಂದು ಫ್ರೆಶ್ ಆದ ಒಂದು ಟೇಸ್ಟಿಯಾದ ಒಂದು ಹೆಲ್ದಿ ಫುಡ್ಡನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೇನೆ. ಅದೇ methiparata. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಈಸಿಯಾಗಿ ತಿನ್ನುವಂಥದ್ದು ಒಂದು ಫುಡ್. ನೋಡಿ, ನಾನು ಇದು ಟೂ ಕಪ್ ಆಫ್ ವೀಟ್ ತೊಗೊಂಡಿದ್ದೇನೆ, ಜೀರಾ, ಒಂದು ಸ್ಪೂನ್ ಟರ್ಮರಿಕ್ ಪೌಡರ್, ಗರಂ ಮಸಾಲ, ಹಾಗೆ ಸಾಲ್ಟನ್ನು ಆ್ಯಡ್ ಮಾಡಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡಿ ಸಣ್ಣಗೆ ಕಟ್ ಮಾಡಿರುವಂಥ ಮೇಥಿ ಅಂದರೆ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರಿ. ಯಾಕೆಂದರೆ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. ಫಸ್ಟಿಗೆ ನೀರು ಹಾಕಿ ಕಲಿಸ್ಬೇಡಿ, ಫಸ್ಟ್ ಎಲ್ಲ ಹಾಕಿ ಅದನ್ನು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಎಲ್ಲವೂ ಸೇರಿ ಆದಮೇಲೆ ಇದಕ್ಕೆ ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡ್ಬೋದು, ಸಾಫ್ಟೇ ಆಗಿ ಬರುತ್ತೆ. ಅದು ಇಲ್ಲ ಹೇಳಾದರೆ ಆಪ್ಷನಲ್, ಅದು ಇದು ಇಲ್ಲ ಹೇಳಿ ಆದರೆ ನಿಮಗೆ ಸಾಫ್ಟಿಯಾಗಿ ಬರಲಿಕ್ಕೆ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಬಿಸಿ ಮಾಡಿದರೆ ಅದು ಒಳ್ಳೆ ಸಾಫ್ಟಿಯಾಗಿ ನಿಮಗೆ ಪರೋಟ ಸಾಫ್ಟಿಯಾಗಿ ಬರುತ್ತೆ. ಸೊ ನೋಡಿ, ನಾನೀಗ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ಕಡಲೆ ಹಿಟ್ಟು ನಾನೇ ಆ್ಯಡ್ ಮಾಡಿಲ್ಲ, ಬಟ್ ಆ್ಯಡ್ ಮಾಡ್ಕೊ ಮಾಡೋರು ಮಾಡ್ಕೋಬೋದು, ಆಪ್ಷನಲ್ ಅದು ಇದ್ದರೆ ಮಾಡ್ಕೋಬೋದು. ಮನೆಯಲ್ಲಿರೋ ಗೋಧಿ ಹಿಟ್ಟನ್ನೇ ತೊಗೊಳ್ಳಿ, ಇಂಥದೇ ಬೇಕು ಅಂತಿಲ್ಲ, ಯಾವುದೂ ಕೂಡ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಪತಂಜಲಿ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡಿದ್ದೇನೆ. ನಿಮಗೆ ಇದಕ್ಕೆ ಬೆಳಗಿನ ತಿಂಡಿ ಇರ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಇರ್ಬೋದು, ಯಾವುದು ಕೂಡ ಮಾಡ್ಬೋದು. ನೋಡಿ, ಕಲ್ ಈಸಿಯಾಗಿ ಕಲಸಿ ಇಟ್ಕೊಂಡು ಇದ್ದೇನೆ. ಅದನ್ನು ಒಂದು ಅರ್ಧ ಗಂಟೆ ನೆನೆಯಲಿಕ್ಕೆ ಬಿಡಿ. ಈಗ ಅಷ್ಟರೊಳಗೆ ನಾವು ಒಂದು ರೈತ ಮಾಡ್ಕೊಳ್ಳುವ. ಅದಕ್ಕೆ ಕಾಂಬಿನೇಷನ್ನು ಬೇರೆ ಏನೂ ಬೇಕಾಗೋಲ್ಲ, ಆದರೂ ರಾಯ್ತ ಇದ್ದರೆ ಚೆನ್ನಾಗಿರುತ್ತೆ. ಮೊಸರಿಗೆ ಎರಡು ಸ್ಪೂನ್ ಸಕ್ಕರೆಯನ್ನು ಹಾಕಿ, ಹಾಗೆ ಚಿಟಿಕಿ ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕೆ ಶುಗರನ್ನು ಹಾಕಿ ಮತ್ತು ಚಿಲ್ಲಿ ಪೌಡರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅರ್ಧ ಗಂಟೆ ಆಗಿದೆ. ಈಗ ಈಸಿಯಾಗಿ ಒತ್ತಬೋದು. ನೋಡಿ, ಇದನ್ನು ಇಲ್ಲಿ ಕೂಡ ಸಾಫ್ಟ್ ಬರಬೇಕಂದ್ರೆ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫೋಲ್ಡ್ ಮಾಡ್ಕೋಬೋದು. ಇಲ್ಲ ಅಂದರೂ ಕೂಡ, ಯಾಕೆಂದರೆ ಹೀಗೆ ಮಾಡೋದ್ರಿಂದ ಒಳ್ಳೆ ಸಾಫ್ಟಿಯಾಗಿ ಮ ಬರುತ್ತೆ ಮತ್ತು ಪದರ ಪದರ ಆಗಿರುತ್ತೆ. ಆ ಥರ ಪರೋಟ ಚೆನ್ನಾಗಿ ಬರುತ್ತೆ ಅಂತ ಆ ಥರ ಮಾಡ್ಕೋತಾರೆ. ಸೊ ಹಾಗೆ ಮಾಡ್ಕೋಬೋದು.
ಎಷ್ಟು ಈಸಿಯಾಗಿ ಆಯಿತು ನೋಡಿ. ಒಂದು ಅರ್ಧ ಗಂಟೆಯಲ್ಲಿ ನಿಮಗೆ ಬೆಳಗಿನ ಒಂದು ಒಳ್ಳೆ ತಿಂಡಿ ರೆಡಿ ಆಯಿತು. ಸ್ನೇಹಿತರೆ, ಇದನ್ನು ಮಕ್ಕಳೂ ತಿಂತಾರೆ, ತುಂಬ ಟೇಸ್ಟಾಗಿ ಮಾಡ್ತಾರೆ. ಅಲ್ಲಿ ಮೆಣಸು ಬಾಯಿಗೆ ಸಿಗಬಾರ್ದು ಅಂತೇಳಾದರೆ ನೀವು ಅಚ್ಚ ಖಾರದ ಪುಡಿಯನ್ನು ಕೂಡ, ಚಿಲ್ಲಿ ಪೌಡರನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ಬೋದು. ಇಲ್ಲಿ ನೀವು ಆಯಿಲನ್ನು ಯೂಸ್ ಮಾಡ್ಬೋದು ಅಥವಾ ತುಪ್ಪವನ್ನು ಕೂಡ ಯೂಸ್ ಮಾಡ್ಬೋದು. ನಿಮಗೆ ಯಾವುದು ಇಷ್ಟನೋ ಅದು ಕೂಡ ಯೂಸ್ ಮಾಡ್ಬೋದು. ಇದು ಇಲ್ಲಾದರೂ ಕೂಡ ಸಾಫ್ಟಿಯಾಗಿ ಬಂದಿರುತ್ತೆ, ಯಾಕಂದರೆ ಕಲಸುವಾಗ ನಾವು ಎಣ್ಣೆಯನ್ನು ಆಲ್ರೆಡಿ ಹಾಕಿರ್ತೀವಲ್ವ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಯಾಕಂದರೆ ಇದು ತುಂಬ ತೆಳ್ಳಗಿರೋದಿಲ್ಲ, ಸ್ವಲ್ಪ ದಪ್ಪ ಇರೋದ್ರಿಂದ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಮೆಂತ್ಯ ಸೊಪ್ಪನ್ನು ಹೀಗೆ ಕೊಟ್ಟರೆ ಮಕ್ಕಳು ತಿನ್ನೋದಿಲ್ಲ, ಹೀಗೆ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಎಷ್ಟು ಟೇಸ್ಟ್ ಆಗಿದೆ ಅಂತ ಹೇಳಿದರೆ ನೀವು ಒಂದು ತಿನ್ನೋದನ್ನು ಆಲ್ರೆಡಿ ಎರಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಮೂರು ತಿನ್ನೋದನ್ನು ನಾಲ್ಕು ತಿಂತೀರ. ನೋಡಿ, ನನ್ನ ಮಗ ಕೂಡ ಹೇಗಿದೆ ಸುಜಿತ್ತೆ ಪರಾಟ, ಮೆಥಿ ಪರಾಟ ಹೇಗಿದೆ
Very very tasty.
ಅಂತ ಕೇಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.